ಸ್ನೇಹಿತರೆ, ಗೆಲುವಿನ ನಂತರ ಮ್ಯಾನ್ ಆಫ್ ದಿ ಮ್ಯಾಚ್ ಆದ ಅರ್ಷದೀಪ್ ಸಿಂಗ್ ಅವರು Rohit ಶರ್ಮಾ ಅವರ ಬಗ್ಗೆ ಮಾತನಾಡುವ ಜೊತೆಗೆ ತನ್ನ man of the match award ಅನ್ನು ಕೊಟ್ಟರು Avesh Khanಗೆ. ಹಾಗೂ Rohit ಶರ್ಮಾ ಅವರ ಬಗ್ಗೆ ಹೇಳಿದ ಮಾತು ಕೇಳಿ ನೀವು ಕೂಡ ಭಾವುಕರಾಗ್ತೀರಾ. ಹಾಗಾದರೆ ಐದು ವಿಕೆಟ್ ಅನ್ನು ಪಡೆದು ಮ್ಯಾನ್ ಆಫ್ ದಿ ಮ್ಯಾಚ್ ಆದ ನಂತರ ಅರ್ಷದೀಪ್ ಸಿಂಗ್ ಅವರು ಏನನ್ನು ಹೇಳಿದರು ಎಂಬ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ಅರ್ಷದೀಪ್ ಸಿಂಗ್, ಮೊಹಮ್ಮದ್ ಶಮಿ ಹಾಗೂ Avesh Khan ನಲ್ಲಿ ಯಾರು ಅದ್ಭುತವಾದ ಬೌಲರ್ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಮೊದಲ odi ಪಂದ್ಯವನ್ನು ಎಂಟು ವಿಕೆಟ್ ನಿಂದ ಗೆದ್ದ ನಂತರ ಈ ಪಂದ್ಯದ ಹೀರೋ ಆಗಿದ್ದ ಅರ್ಷದೀಪ್ ಸಿಂಗ್ ಅವರು ಮ್ಯಾನ್ ಆಫ್ ದಿ ಮ್ಯಾಚ್ ಪ್ರಶಸ್ತಿಯನ್ನು ಪಡೆದ ನಂತರ ಮಾತನಾಡುವ ಮೂಲಕ, ಇವತ್ತಿನ ಈ ಗೆಲುವಿನಲ್ಲಿ ಕೇವಲ ನನ್ನ ಕೈ ಅಷ್ಟೇ ಅಲ್ಲದೆ ನಮ್ಮ ತಂಡದ ಪ್ರತಿಯೊಬ್ಬ ಆಟಗಾರನ ಶ್ರಮ ಕೂಡ ಇದೆ. ಯಾವುದೇ ತಂಡ ಕೇವಲ ಒಬ್ಬ ಆಟಗಾರನಿಂದ ಪಂದ್ಯವನ್ನು ಗೆಲ್ಲುವುದಿಲ್ಲ. ಹಾಗೂ ನನಗೆ ಹಲವು ಸಮಯದ ನಂತರ ಟೀಮ್ ಇಂಡಿಯಾದಲ್ಲಿ ಆಡಲು ಅವಕಾಶ ಸಿಕ್ಕ ಕಾರಣ ನಾನು ಯಾರಿಗೂ ನಿರಾಶೆ ಮಾಡಬಾರದೆಂದು ಇಂದು ಅಪಾಯಕಾರಿಯಾದ ಬೌಲಿಂಗ್ ಮಾಡಲು ಮನಸ್ಸಿನಿಂದ ಪ್ರಯತ್ನಿಸಿದೆ. ಹಾಗೂ ಸೌತ್ ಆಫ್ರಿಕಾ ತಂಡ ವರ್ಲ್ಡ್ ಕಪ್ ನ ನಂತರ ಎಷ್ಟು ಬಲಿಷ್ಠವಾಗಿದೆ ಎಂದು ನಮಗೆಲ್ಲರಿಗೂ ಗೊತ್ತಿತ್ತು. ಆದರೆ ನಮ್ಮ ತಂಡ ಕೂಡ ಯಾವ ತಂಡಕ್ಕಿಂತಲೂ ಕಮ್ಮಿ ಇಲ್ಲ ಎಂದು ಇಂದು ಸಾಬೀತು ಮಾಡಿದ್ದೇವೆ. ಮತ್ತು ಅದರಲ್ಲೂ ನಮಗೆ ಇಂದು ನಮ್ಮ ತಂಡದ ನಾಯಕನಾದ ಕೆ ಎಲ್ ರಾಹುಲ್ ಮತ್ತು Avesh Khan ಅವರು ಬಹಳ ಬೆಂಬಲ ನೀಡಿದರು ಮತ್ತು ಅವರ ಈ ಬೆಂಬಲ ನನ್ನ ಹುಮ್ಮಸ್ಸನ್ನು ಹೆಚ್ಚಿಸಿತು. ಆದ್ದರಿಂದ ನಾನು ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಪಡೆಯುವಲ್ಲಿ ಯಶಸ್ವಿಯಾದೆ. ಹಾಗೂ ಕೇವಲ ಈ ಪಂದ್ಯ ಅಷ್ಟೇ ಅಲ್ಲದೆ ನಮ್ಮ ಭಾರತ ತಂಡ ಈ ಸರಣಿಯ ಎಲ್ಲಾ ಪಂದ್ಯಕ್ಕಾಗಿ ಬಹಳ ಕಷ್ಟಪಟ್ಟಿದೆ. ಆದ್ದರಿಂದ ನಾನು ಈ ಅವಾರ್ಡ್ ಅನ್ನು ನಮ್ಮ ಭಾರತ ತಂಡಕ್ಕೆ ಅರ್ಪಿಸುತ್ತೇನೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ತಂಡದ ನಾಯಕ Rohit ಶರ್ಮಾ ಅವರಿಗೆ ಅರ್ಪಿಸಲು ಬಯಸುತ್ತೇನೆ. ಏಕೆಂದರೆ ನಾನು ಇಂದು ಇಷ್ಟು ದೂರ ಬರಲು ಮುಖ್ಯವಾದ ಕಾರಣ Rohit ಶರ್ಮಾ ಅವರು. ಹಾಗೂ ಮುಂದಿನ ಬರುವ ದಿನಗಳಲ್ಲಿಯೂ ಕೂಡ ನಾನು ಭಾರತ ತಂಡ ಮತ್ತು ಭಾರತೀಯ ಅಭಿಮಾನಿಗಳಿಗೆ ನಿರಾಶೆ ಮಾಡದೆ ಇದೇ ರೀತಿ ಅದ್ಭುತವಾಗಿ ಆಡಲು ಪ್ರಯತ್ನಿಸುತ್ತೇನೆ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಅರ್ಷದೀಪ್ ಸಿಂಗ್ ಮತ್ತು ಮೊಹಮ್ಮದ್ ಶಮಿನಲ್ಲಿ ಯಾರು ಅದ್ಭುತವಾದ ಬೌಲರ್ ಎಂದು ಕಮೆಂಟ್ ಮೂಲಕ ತಿಳಿಸಿ.